Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಹಿರಿಯೂರಿನಲ್ಲಿ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಅಂಗವಾಗಿ ಜಾಥಾವನ್ನು ಆಯೋಜಿಸಲಾಗಿತ್ತು. ಈ ಜಾಥಾವನ್ನು ಹಿರಿಯೂರು ತಾಲೂಕು ಆಡಳಿತ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯು ನ್ಯಾಯಾಧೀಶರು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಕಾರ್ಮಿಕ ಸಂಘಟನೆಗಳ ಒಕ್ಕೂಟ, ಶಾಲಾ ಮಕ್ಕಳು, ಶಿಕ್ಷಕರು ಸೇರಿ ಜಾಥಾ ಕಾರ್ಯಕ್ರಮವನ್ನು ನಡೆಸಿದರು. ಬಾಲಕಾರ್ಮಿಕ ಪದ್ಧತಿ ಎಂದರೆ ವಿದ್ಯೆ ಇಲ್ಲದ, ಪ್ರಬುದ್ಧ ಮಾನಕ್ಕೆ ಬರದೆ ಚಿಕ್ಕ ವಯಸ್ಸಿನಿಂದಲೇ ಕೂಲಿ ಕೆಲಸಕ್ಕೆ ಕಳುಹಿಸುವ, ಅರಿವೇ ಇಲ್ಲದ ಮಕ್ಕಳನ್ನು ತಂದೆ ತಾಯಿಗಳು ಬಳಸಿಕೊಳ್ಳುವ ವಿಧಾನವನ್ನು ಸಂವಿಧಾನದ ಕಾನೂನು ಒಪ್ಪುವುದಿಲ್ಲ. ಮಕ್ಕಳನ್ನು ಜ್ಞಾನ ಕೊಡಿಸದೆ ಅಜ್ಞಾನಿಗಳಾಗಿ ದೇಶಕ್ಕೆ ಅನಾವೃಷ್ಟಿ ಉಂಟು ಮಾಡುವಂತಹ ಕೃತ್ಯವಾಗುತ್ತದೆ ಎಂದು ತಿಳಿದು ಜನಸಾಮಾನ್ಯರಿಗೂ ತಿಳಿಸಿ ಎಚ್ಚರ ವಹಿಸುವ ನಿಟ್ಟಿನಲ್ಲಿ ಈ ಬಾಲಕಾರ್ಮಿಕ ಪದ್ಧತಿಯನ್ನು ವಿರೋಧಿಸುವ ದಿನವೇ ಈ ದಿನಾಚರಣೆ. ಇದು ಇಂತಹ ಮಹತ್ ಕಾರ್ಯಕ್ಕೆ ಹಿರಿಯೂರಿನ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆಯು, ಕೋರ್ಟಿನ ನ್ಯಾಯಾಧೀಶರು, ಕಾರ್ಮಿಕ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಕಲ್ಯಾಣ ಅಭಿವೃದ್ಧಿ ಇಲಾಖೆ ಎಲ್ಲ ಸಿಬ್ಬಂದಿಗಳು ಸೇರಿ ಪ್ರಮುಖ ಬೀದಿಗಳಲ್ಲಿ ಕಾಲ್ನಡಿಗೆ ಜಾಥಾದಿಂದ ಸಾಮಾನ್ಯ ಜನರಿಗೆ ಅರ್ಥವಾಗುವಂತೆ ತಿಳಿಸಿ ಜಾಗೃತಿ ಮೂಡಿಸಿದರು.
ನಿಮಗೂ ಗೊತ್ತಿದ್ದಾಗೆ ನೀವೆಲ್ಲ ಶಾಲೆ ಹೋಗ್ತಿದ್ದೀರಾ, ಎಲ್ಲ ರೀತಿಯಾಗಿ ಎಲ್ಲ ಸೌಲಭ್ಯ ಪಡ್ಕೊಳ್ತಾ ಇದ್ದೀರಾ. ನಿಮ್ಮ ಮನೆ ಪಕ್ಕದಲ್ಲಿ ಕೆಲವು ಹೋಟೆಲ್ಗಳಲ್ಲಿ ಹೋದಾಗ ಸಣ್ಣ ಸಣ್ಣ ಮಕ್ಕಳೆಲ್ಲ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಶಿಕ್ಷಣ ಆಗ್ಲಿ ಮತ್ತೆ ಆಟೋಪಗಳಾಗ್ಲಿ ಎಲ್ಲಾ ರೀತಿಯಿಂದ ವಂಚಿತ ಆಗ್ತಿದ್ದಾರೆ. ಹಾಗಾಗಿ ನಿಮಗೆ ಏನಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಯಾರಿಗೆಲ್ಲ ಪೋಷಕರಿಗೆ ಮತ್ತೆ ನೀವು ಯಾರೆಲ್ಲ ಹೋಟೆಲ್ ಮಾಲೀಕರಿದ್ದಾರೆ, ಹೋಟೆಲ್ ಅಂತಲ್ಲ ಎಲ್ಲಾ ಕಡೆಗೂ ನೀವು ಮೈನಾಗ ಹೋಗ್ಬೇಕಂದ್ರೆ ಹೋಟೆಲ್ ಹೊಡೆದಾಗ ತಟ್ಟೆ ತೆಗೆದು ನೋಡ್ತಿದ್ರೆ ಮಕ್ಕಳಿದ್ದಾರೆ, ನಾವು ಸುಮ್ಮನೆ ಇರ್ತೀವಿ. ಆದ್ರೆ ನಾವು ಏನ್ ಮಾಡ್ಬೇಕು? ಸಂಬಂಧಪಟ್ಟ ಇಲಾಖೆ ತಿಳಿಸ್ಬೇಕು, ಪೊಲೀಸರು ತಿಳಿಸ್ಬೇಕು. ಈ ಈ ರೀತಿಯಾಗಿ ನಾವು ಪ್ರತಿಯೊಂದು ಜಾಗೃತಿಯನ್ನು ಮೂಡಿಸೋದ್ರವಾಗಿ ನಮ್ದಿದು ನಾವು ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಇದು ಖಾಲಿ ಇವತ್ತಿನ ಒಂದಿನಕ್ಕೆ ಆಗ್ಬಾರ್ದು. ಪ್ರತಿದಿನ ಪ್ರತಿ ಕ್ಷಣದಲ್ಲಿ ನಾವು ಇರ್ಬೇಕು. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಶಿಕ್ಷಣ ತುಂಬಾ ಅಗತ್ಯವಾಗಿದೆ, ಅದನ್ನು ಕೊಡ್ಲೇಬೇಕು. ನೀವು ಓದಿ ಏನ್ ಮಾಡ್ತೀರಾ ಅಂತಲ್ಲ, ಓದು ಎಲ್ಲವನ್ನೂ ಎದುರಿಸುವಂತ ಶಕ್ತಿ ಕೊಡುತ್ತೆ. ಹಾಗಾಗಿ ನಾನೀಗ ಅದರ ಆ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ಪ್ರಮಾಣ ಬೋಧಿಸ್ತಾ ಇದ್ದೀನಿ. ನಾನು ಸತ್ಯವಾಗಿ, ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಕಾರ್ಮಿಕ ಬಾಲಕಾರ್ಮಿಕ ವಿರೋಧಿ ದಿನವಾದ ಇಂದು ಪ್ರಮಾಣ ಮಾಡುತ್ತೇನೆ. ಜೈ ಜೈ ಕರ್ನಾಟಕ.
ಈ ಜಾಥಾದಲ್ಲಿ ತಾಲೂಕು ಆಡಳಿತ ಅಧಿಕಾರಿ C Rajesh Kumar, Shrimati Sujatha Suvarna B civil ನ್ಯಾಯಾಧೀಶರು ಜೆಎಂಎಫ್ಸಿ, ಶ್ರೀಧರ್ ಎಚ್ಡಿ ಸಿವಿಲ್ ನ್ಯಾಯಾಧೀಶರು, ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ರಾಮಚಂದ್ರಪ್ಪ ರಂಗೇನಹಳ್ಳಿ, ವಕೀಲರ ಸಂಘದ ಅಧ್ಯಕ್ಷರು ಎಚ್ ಬಿ ಬಿ ಬೀನಾರಾಣಿ, ಉಪಾಧ್ಯಕ್ಷರು ಚಿತ್ರಲಿಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಬಿ ವೆಂಕಟೇಶ್ ಶಿಲ್ಪಿ, ಜಂಟಿ ಕಾರ್ಯದರ್ಶಿ ಸೈಯದ್ ನವಾಜ್ ಖಜಾನ್ಸಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ ಸರ್ಕಲ್ ಇನ್ಸ್ಪೆಕ್ಟರ್ ಆದ ನಗರ ಠಾಣೆಯ ರಾಘವೇಂದ್ರ ಕಾಂಡಿಕೆ, ಪಶು ಇಲಾಖೆ, ಕಾರ್ಮಿಕ ಇಲಾಖೆ ನಿರೀಕ್ಷಕರು ಅಲ್ಲಾ ಬಕ್ಷಿ ಹಾಗೂ ಕಟ್ಟಡ ಕಾರ್ಮಿಕ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು ಕೂಡ ಭಾಗವಹಿಸಿದ್ದು, ಹಿರಿಯೂರಿನ ಜಾಥಾ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮೆರವಣಿಗೆಯ ಮೂಲಕ ಮಾಡಿದರು.